ಹರೇ ಕೃಷ್ಣ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಿನ್ನೆ ಮೂರನೇ ಅಧ್ಯಾಯ ಓದಿದ್ದೆ, ಇನ್ನೂ ಸ್ವಲ್ಪ ಇತ್ತು. ಇವತ್ತು ನಾನು ಅದನ್ನು ಓದ್ತಾ ಇದ್ದೀನಿ. ಕೃಷ್ಣ ಹುಟ್ಟಿದಾಗ ಜೋರಾಗಿ ಮಳೆ ಬರ್ತಾ ಇತ್ತು. ಇವತ್ತು ನಾನು ಮೂರನೇ ಅಧ್ಯಾಯನ ಓದ್ತಾ ಇದ್ದೀನಿ. ಇಲ್ಲೂ ಕೂಡ ಜೋರಾಗಿ ಮಳೆ ಬರ್ತಾ ಇದೆ. ಶ್ರೀಕೃಷ್ಣನ ಜನನ. ಭಗವದ್ಗೀತೆಯಲ್ಲಿ ಭಗವಂತನು ಅರ್ಜುನನಿಗೆ ನನ್ನ ಭಕ್ತರಿಗೆ ಎಂದೂ ಸೋಲಿಲ್ಲ, ಇದನ್ನು ನೀನು ಜಗತ್ತಿಗೆ ಸಾರಬಹುದು ಎಂದು ಹೇಳಿ ಈ ಮಾತನ್ನು ದೃಢಪಡಿಸಿದ್ದಾನೆ. ಹೀಗೆ ಪ್ರಭುವಿಗೆ ತನ್ನನ್ನು ಕಾಪಾಡುವಂತೆ ಪ್ರಾರ್ಥನೆ ಮಾಡುತ್ತಲೇ ದೇವಕಿಯು ತನ್ನ ಮಾತೃವಾತ್ಸಲ್ಯವನ್ನು ತೃಪ್ತಿಪಡಿಸಿದಳು. ಮಹರ್ಷಿಗಳು ಧ್ಯಾನಾವಸ್ಥೆಯಲ್ಲಿ ನಿನ್ನ ದಿವ್ಯ ರೂಪವನ್ನು ಕಾಣುತ್ತಾರೆ ಎಂದು ನನಗೆ ತಿಳಿದಿದೆ. ಆದರೂ ನೀನು ಅವತರಿಸಿದ್ದೀಯೆ ಎಂದು ಕಂಸನಿಗೆ ತಿಳಿಯುತ್ತಲೇ ನಿನ್ ನಿನಗೆ ಕೆಡುಕನ್ನು ಮಾಡುತ್ತಾನೆ ಎಂದು ನನಗೆ ಭಯ. ಆದ್ದರಿಂದ ಈಗ ಕೆಲಕಾಲ ನನ್ನ ಭೌತಿಕ ಕಣ್ಣುಗಳಿಗೆ ಕಾಣಿಸಿಕೊಳ್ಳಬೇಡ ಎಂದು ಬೇಡುತ್ತೇನೆ ಎಂದರೆ ಸಾಮಾನ್ಯ ಮಗುವಿನ ರೂಪವನ್ನು ಧರಿಸುವಂತೆ ಪ್ರಭುವನ್ನು ಬೇಡಿದನು. ಸಾರಿ ಮಗುವಿಗೆ ರೂಪ ಸಾ ಸಾಮಾನ್ಯ ಮಗುವಿನ ರೂಪವನ್ನು ಧರಿಸುವಂತೆ ಪ್ರಭುವನ್ನು ಬೇಡಿದಳು. ತನ್ನ ಅಣ್ಣ ಕಂಸನನ್ನು ಕಂಡು ನನಗೆ ಭಯ ಪಡಬೇಕಾದದ್ದು ನಿನ್ನ ಆಗಮನದ ಒಂದೇ ಕಾರಣದಿಂದ. ಪ್ರಭು ಮಧುಸೂದನ, ನೀನು ಜನಿಸಿದ್ದಿ ಎಂದು ಕಂಸನಿಗೆ ಈಗಲೇ ತಿಳಿದಿರಬಹುದು. ಆದ್ದರಿಂದ ವಿಷ್ಣುವಿನ ನಾಲ್ಕು ಸಂಕೇತಗಳನ್ನು ಎಂದರೆ ಶಂಖ, ಚಕ್ರ, ಗದ, ಪದ್ಮಗಳನ್ನು ಹಿಡಿದು ಈ ನಾಲ್ಕು ಕೈಗಳನ್ನು ಕಾಣಿಸದಂತೆ ಮಾಡಬೇಕೆಂದು ಬೇಡುತ್ತೇನೆ. ಪ್ರಭುವೇ, ಬ್ರಹ್ಮಾಂಡ ನಾಶದ ನಂತರ ಇಡೀ ವಿಶ್ವವನ್ನು ನೀನು ಉದರದಲ್ಲಿ ಧರಿಸಿದ್ದೀಯೆ. ಆದರೂ ನಿನ್ನ ಶುದ್ಧ ಕಾರಣದಿಂದ ನಿನ್ ನೀನು ನನ್ನ ಗರ್ಭದಲ್ಲಿ ಕಾಣಿಸಿಕೊಂಡಿದ್ದೀಯೆ. ನಿನ್ನ ಭಕ್ತರನ್ನು ಸಂತೋಷಪಡಿಸಲು ಸಾಮಾನ್ಯ ಮಾನವರ ಚಟುವಟಿಕೆ ಚಟುವಟಿಕೆಗಳನ್ನು ನೀನು ಅನುಸರಿಸುತ್ತಿದ್ದೀಯೆ ಎಂದು ಕಂಡು ನನಗೆ ಅಚ್ಚರಿಯಾಗಿದೆ. ದೇವಕಿಯ ಪ್ರಾರ್ಥನೆಯನ್ನು ಪ್ರಾರ್ಥನೆಯನ್ನು ಕೇಳಿ ಪ್ರಭು ಹೀಗೆ ಉತ್ತರ ಹೇಳಿದನು. ಪ್ರೀತಿಯ ಮಾತೆ, ಸ್ವಯಂಭುವ ಮನುವಿನ ಯುಗದಲ್ಲಿ ನನ್ನ ತಂದೆ ವಸುದೇವನನ್ನು ಪ್ರಜಾಪತಿಗಳಲ್ಲಿ ಒಬ್ಬರಾಗಿದ್ದರು. ಆಗ ನನ್ನ ಹೆಸರು ಸುತಾಪ, ನೀನು ಆತನ ಪತ್ನಿಯಾಗಿದ್ದೆ. ನಿನ್ನ ಹೆಸರು ವೃಷ್ಟಿ. ಜನಸಂಖ್ಯೆಯನ್ನು ಹೆಚ್ಚಿಸಬೇಕೆಂದು ಬ್ರಹ್ಮದೇವನು ಬಯಸಿದಾಗ ಮಕ್ಕಳನ್ನು ಪಡೆಯುವಂತೆ ನಿಮ್ಮನ್ನು ಪ್ರಾರ್ಥಿಸಿದನು. ನೀನು ಇಂದ್ರಿಯ ಸ್ವಯಂ ಮಾಡಿ ಕಠಿಣವಾದ ತಪಸ್ಸನ್ನು ಮಾಡಿದ್ದೀರಿ. ಯೋಗ ಪದ್ಧತಿ ಪ್ರಾಣಾಯಾಮವನ್ನು ಅನುಸರಿಸಿದ್ದರಿಂದ ನೀನು ನಿನ್ನ ಪತಿಯ ಎಲ್ಲ ಭೌತಿಕ ನಿಯಮಗಳ ಪ್ರಭಾವವನ್ನು ಸಹಿಸಲು ಸಾಧ್ಯವಾಗಿತ್ತು. ಮಳೆಗಾಲ, ಪ್ರಚಂಡ ಮಾರುತದ ಗಾಳಿ, ಉರಿಯುವ ಬಿಸಿಲು ಎಲ್ಲವನ್ನೂ ಸಹಿಸಿದ್ದೀರಿ. ನೀನು ಸಹ ಎಲ್ಲ ಧಾರ್ಮಿಕ ವಿಧಿಯನ್ನು ನೆರವೇರಿಸಿದೆ. ಈ ಮೂಲಕ ನೀನು ನನ್ನ ಹೃದಯವನ್ನು ಪಾವನಗೊಳಿಸಿಕೊಳ್ಳ ಪಾವನಗೊಳಿಸಿಕೊಳ್ಳುವುದು ಸಾಧ್ಯವಾಗಿತ್ತು. ಪ್ರಾಪಂಚಿಕ ನಿಯಮಗಳ ಪ್ರಭಾವವನ್ನು ನಿಯಂತ್ರಿಸುವುದು ನಿನಗೆ ಸುಲಭವಾಗಿತ್ತು. ಮನಸ್ಸು ಮಾಡುವಾಗ ನೆಲದ ಮೇಲೆ ಬಿದ್ದ ಎಲೆಗಳಷ್ಟೇ ನಿಮ್ಮ ಆಹಾರ. ಅನಂತರ ದೃಢ ಮನಸ್ಸಿನಿಂದ ಸ್ವಯಂ ಕಾಮದಿಂದ ನೀವು ನನ್ನಿಂದ ಕೆಲವು ವಿಶೇ ವಿಶೇಷ ವರಗಳನ್ನು ಬಯಸಿ ಪೂಜೆ ಮಾಡಿದಿರಿ. ದೇವತೆಗಳ ಲೆಕ್ಕದಂತೆ ನೀವಿಬ್ಬರೂ ಹನ್ನೆರಡು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದಿರಿ. ಆ ಕಾಲದಲ್ಲಿ ನಿಮ್ಮ ಮನವೆಲ್ಲ ಸದಾ ನನ್ನಲ್ಲಿ ನೆಲೆಯಾಗಿತ್ತು. ನೀವು ಭಕ್ತಿಪೂರ್ವಕ ಸೇವೆಯನ್ನು ಮಾಡುತ್ತಾ ಸದಾ ನನ್ನ ಧ್ಯಾನವನ್ನು ಮಾಡುತ್ತಿದ್ದಾಗ ನನಗೆ ಬಹಳ ಸಂತೋಷವಾಯಿತು. ಪಾಪರಹಿತಳಾದ ಮಾತೆಯೇ, ನಿನ್ನ ಹೃದಯ ಸದಾ ಪರಿಶುದ್ಧ. ಆಗ ನಾನು ನಿನ್ನ ಬಯಕೆಯನ್ನು ಸಲ್ಲಿಸಲು ನಿನ್ನ ಮುಂದೆ ಇದೇ ರೂಪವನ್ನು ಪ್ರತ್ಯಕ್ಷವಾಗಿ ನಿನಗೆ ಬೇಕಾದ ವರವನ್ನು ಬೇಡುವಂತೆ ಕೇಳಿದೆ. ನಾನು ನಿನ್ನ ಮಗು ನಾನು ನಿನ್ನ ಮಗನಾಗಿ ಹುಟ್ಟಬೇಕೆಂದು ಆಗ ನೀನು ಬಯಸಿದ್ದೆ. ನನ್ನನ್ನೇ ನೀನು ಕಣ್ಣಾರೆ ಕಂಡರೂ ಭವಬಂಧನದಿಂದ ಮುಕ್ತಿಯನ್ನು ಬೇಡಿದೆ. ನನ್ನ ಚೈತನ್ಯದ ಪ್ರಭಾವದಿಂದ ನಾನು ನಿನ್ನ ಮಗನಾಗಬೇಕೆಂದು ನೀನು ಬೇಡಿದೆ ಎಂದರೆ ಈ ಭೌತಿಕ ಜಗತ್ತಿನಲ್ಲಿ ಅವತರಿಸಲು ಪ್ರಭುವು ತನ್ನ ತಾಯಿ ತಂದೆಯರನ್ನಾಗಿ ವೃಷ್ಟಿ ಮತ್ತು ಸುತಪರನ್ನು ಆರಿಸಿಕೊಂಡಿದ್ದರು. ಭಗವಂತನು ಮಾನವರು ಮಾನವ ರೂಪದಲ್ಲಿ ಕಾಣಿಸಿಕೊಂಡಾಗಲೆಲ್ಲ ಅವನಿಗೆ ತಂದೆ ತಾಯಿಯರಿರಬೇಕು. ಆದ್ದರಿಂದ ಅವನು ಯಾವಾಗಲೂ ವೃಷ್ಟಿ ಮತ್ತು ಸುತಪರನ್ನು ತಾಯಿ ತಂದೆಯರನ್ನಾಗಿ ಆರಿಸಿಕೊಂಡನು. ಇದರಿಂದ ವೃಷ್ಟಿ ಮತ್ತು ಸುತಪರು ಪ್ರಭುವನ್ನು ಮುಕ್ತಿಯನ್ನು ಕೊಡುವಂತೆ ಕೇಳಲು ಸಾಧ್ಯವೇ ಆಗಲಿಲ್ಲ. ಪ್ರಭುವಿಗೆ ಪ್ರೀತಿಯಿಂದ ಸಲ್ಲಿಸುವ ದಿವ್ಯ ಸೇವೆಯಷ್ಟೇ, ಮುಕ್ತಿಯೂ ಮುಖ್ಯವಲ್ಲ. ಪ್ರಭು ವೃಷ್ಟಿ ಮತ್ತು ಸುತಪರಿಗೆ ಕೂಡಲೇ ಮುಕ್ತಿಯನ್ನು ಅನುಗ್ರಹಿಸಬಹುದಾಗಿತ್ತು. ಆದರೆ ಮುಂದಿನ ಶ್ಲೋಕದಲ್ಲಿ ವಿವರಿಸುವಂತೆ ತನ್ನ ಬೇರೆ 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 ಅವತಾರಗಳಿಗಾಗಿ ಅವರನ್ನು ಈ ಭೌತಿಕ ಪ್ರಪಂಚದಲ್ಲಿಯೇ ಉಳಿಯಲು ನಿಶ್ಚಯಿಸಿದನು. ತಾವು ಪ್ರಭುವಿನ ತಂದೆ ತಾಯಿಯಾಗಿರುವ ವರವನ್ನು ಪಡೆದು ವೃಷ್ಟಿ ಮತ್ತು ಸುತಪ ತಪಸ್ಸಿನಿಂದ ಹಿಂದಿರುಗಿದರು. ಪರಮಪ್ರಭುವನ್ನು ಮಗುವಾಗಿ ಪಡೆಯಲು ಗಂಡ ಹೆಂಡತಿಯರಾಗಿ ಹೆಂಡತಿಯರಾಗಿ ಬಾಳಿದರು. ವೃಷ್ಟಿ ಗರ್ಭ ಧರಿಸಿದಳು, ಮಗುವನ್ನು ಹೆತ್ತಳು. ಪ್ರಭು ದೇವಕಿ ಮತ್ತು ವಸುದೇವರಿಗೆ ಹೀಗೆ ಹೇಳಿದನು: ಈಗ ನನ್ನ ಈಗ ನನ್ನ ಹೆಸರು ವೃಷ್ಟಿಗರ್ಭ. ಅನಂತರ ಕಲ್ಪದಲ್ಲಿಯೂ ನೀವು ಅದಿತಿ ಮತ್ತು ಕಶ್ಯಪರಾಗಿ ಹುಟ್ಟಿದ್ದೀರಿ. ನಾನು ಉಪೇಂದ್ರನೆಂಬ ಹೆಸರಿನ ಮಗನಾಗಿ ಹುಟ್ಟಿದೆ. ಆಗ ನಾನು ಬಹಳ ಕುಳ್ ಕುಳ್ಳಗಿದ್ದೆ. ಆದ್ದರಿಂದ ನನಗೆ ವಾಮದೇವ ಎಂದು ಹೆಸರಾಗಿತ್ತು. ಮೂರು ಬಾರಿ ನಿಮ್ಮ ಮಗನಾಗಿ ಹುಟ್ಟು ಹುಟ್ಟುವೆನೆಂದು ನಾನು ನಿಮಗೆ ವಚನವಿತ್ತೆ. ಮೊದಲ ಬಾ ಮೊದಲ ಬಾರಿ ವೃಷ್ಟಿ ಮತ್ತು ಸುತಪರ ಮಗ ವೃಷ್ಟಿಗರ್ಭವಾಗಿ ಹುಟ್ಟಿದೆ. ಎರಡನೇ ಎರಡನೇ ಬಾರಿ ಅದಿತಿ ಮತ್ತು ಕಶ್ಯಪರ ಮಗ ಉಪೇಂದ್ರನಾಗಿ, ಈಗ ಮೂರನೇ ಬಾರಿ ನಾನು ದೇವಕಿ ಮತ್ತು ವಸುದೇವರ ಮಗ ಕೃಷ್ಣನಾಗಿ ಹುಟ್ಟಿದ್ದೇನೆ ಮತ್ತು ಜನ್ಮತಾಳಿ ದೇವೋತ್ತಮ ಪರಮಪುರು ಪರಮಪುರುಷನೇ ನಾನು ಎಂದು ನಿಮಗೆ ಮನದಟ್ಟಾಗುವಂತೆ ನಾನು ವಿಷ್ಣು ರೂಪದಲ್ಲಿ ಜನಿಸಿದೆ. ನಾನು ಸಾಮಾನ್ಯ ಮಗುವಿನ ರೂಪದಲ್ಲಿಯೇ ಜನಿಸಬಹುದಾಗಿತ್ತು. ಆದರೆ ಆಗ ನೀವು ದೇವೋತ್ತಮ ಪುರುಷನಾದ ನಾನು ನಿಮ್ಮ ಗರ್ಭದಲ್ಲಿ ಜನಿಸಿದೆ ಎಂದು ನಂಬುತ್ತಿರಲಿಲ್ಲ. ನನ್ನ ಪ್ರೀತಿ ತಂದೆ ತಾಯಿಯರೇ, ನೀವು ನನ್ನನ್ನು ಮಗನಾಗಿ ಅನೇಕ ಬಾರಿ ಪ್ರೀತಿಯಿಂದ ಲಾಲಿಸಿ ಪಾಲಿಸಿದ್ದೀರಿ. ಇದರಿಂದ ನನಗೆ ಸಂತೋಷವಾಗಿದೆ, ಉಪಕಾರವಾಗಿದೆ. ನಿಮ್ಮ ಮಹತ್ಕಾರ್ಯವನ್ನು ಸಂಪೂರ್ಣವಾಗಿ ನೆರವೇರಿಸಿದ್ದೀರಿ. ಆದ್ದರಿಂದ ಈ ಬಾರಿ ನೀವು ಭಗವದ್ಧಾಮಕ್ಕೆ ಹಿಂದಿರುಗುತ್ತೀರಿ ಎಂಬ ಭರವಸೆ ಕೊಡುತ್ತೇನೆ. ನನಗಾಗಿ ತುಂಬ ಆತಂಕ ತುಂಬ ಆತಂಕ ಪಟ್ಟುಕೊಂಡಿದ್ದೀರಿ, ಕಂಸನಿಗೆ ಹೆದರಿದ್ದೀರಿ ಎಂದು ನನಗೆ ಗೊತ್ತು. ಆದ್ದರಿಂದ ನನ್ನನ್ನು ಕೂಡಲೇ ಗೋಕುಲ ಗೋಕುಲಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನನ್ನನ್ನು ಬಿಟ್ಟು ಈಗ ತಾನೇ ಯಶೋದೆಗೆ ಜನಿಸಿರುವ ಮಗಳನ್ನು ಕರೆತನ್ನಿ ಎಂದು ಆಜ್ಞಾಪಿಸುತ್ತೇನೆ. ತನ್ನ ತಂದೆ ತಾಯಿಯರ ಮುಂದೆ ಹೀಗೆ ಹೇಳಿ ಪ್ರಭುವು ಸಾಮಾನ್ಯ ಶಿಶುವಿನ ರೂಪ ತಾಳಿ ಸುಮ್ಮನಾದನು. ದೇವೋತ್ತಮ ಪುರುಷನು ಅಪ್ಪಣೆ ಮಾಡಿದ್ದರಿಂದ ವಸುದೇವನು ಮಗು ಹುಟ್ಟಿದ ಕೊಠಡಿಯಿಂದ ಮಗುವನ್ನು ಕರೆದೊಯ್ಯಲು ಪ್ರಯತ್ನಿಸಿದ. ಅದೇ ಕ್ಷಣದಲ್ಲಿ ನಂದ ಮತ್ತು ಯಶೋಧರಿಗೆ ಒಂದು ಹೆಣ್ಣು ಮಗುವಾಗಿತ್ತು. ಅವಳು ಯೋಗಮಾಯೆ, ಪ್ರಭುವಿನ ಅಂತಃಶಕ್ತಿ. ಅಂತಃಶಕ್ತಿಯಾದ ಈ ಯೋಗಮಾಯೆಯ ಪ್ರಭಾವದಿಂದ ಕಂಸನ ಅರಮನೆಯಲ್ಲಿ ಎಲ್ಲರೂ, ಮುಖ್ಯವಾಗಿ ದ್ವಾರಪಾಲಕರು ಗಾಢವಾದ ನಿದ್ದೆಯಲ್ಲಿ ಮೈಮರೆತರು. ಎಲ್ಲ ಬಾಗಿಲುಗಳಿಗೆ ಅಡ್ಡ ಪಟ್ಟಿಯನ್ನು ಹಾಕಿ ಸರಪಳಿಯನ್ನು ಹಾಕಿದರು. ಬಾಗಿಲು ಹಾಕಿದ್ದರೂ ಬಾಗಿಲುಗಳು ತೆರೆದುಕೊಂಡವು. ರಾತ್ರಿ ಕಗ್ಗತ್ತಲು. ಆದರೆ ವಸುದೇವನ ಕೃಷ್ಣನನ್ನು ಎತ್ತುಕೊಂಡು ಹೊರಡುತ್ತಲೇ ಎಲ್ಲವೂ ಸೂರ್ಯನ ಬೆಳಕಿನಂತೆ ಬೆಳಕಿನಲ್ಲಿ ಕಂಡಂತೆ ಸ್ಪಷ್ಟವಾಗಿತ್ತು. ಕೃಷ್ಣನು ಸೂರ್ಯನ ಬೆಳಕಿನಂತೆ. ಕೃಷ್ಣನಿರುವೆಡೆ ಕತ್ತಲನ್ನು ಹೋಲುವ ಮಾಯಾಶಕ್ತಿ ಇರುವುದು ಸಾಧ್ಯವೇ ಇಲ್ಲ. ತನ್ನ ಚೈತನ್ಯ ಚರಿತಾಮೃತದಲ್ಲಿ ಹೇಳಿದೆ. ವಸುದೇವನು ಕೃಷ್ಣನನ್ನು ಕರೆದೊಯ್ಯುತ್ತಿರುವಾಗ ರಾತ್ರಿಯ ಕತ್ತಲು ಮಾಯವಾಗಿತ್ತು. ಸೆರೆಮನೆಯ ಬಾಗಿಲುಗಳು ತಾವೇ ತೆರೆದುಕೊಂಡವು. ಅದೇ ಕಾಲದಲ್ಲಿ ಆಕಾಶದಲ್ಲಿ ಗುಡುಗಿದ ಭಾರೀ ಮಳೆ ಮಳೆಯೂ ಪ್ರಾರಂಭವಾಗಿತ್ತು. ಬೀಸುತ್ತಿದ್ದ ಮಳೆಯಲ್ಲಿ ಕೃಷ್ಣನನ್ನು ವಸುದೇವನು ಕೊಂಡೊಯ್ಯುತ್ತಿರುವಾಗ ಪ್ರಭು ಶೇಷನು ಹಾವಿನ ರೂಪದಲ್ಲಿ ಬಂದು ವಸುದೇವನಿಗೆ ಮಳೆಯಿಂದ ಅಡ್ಡಿಯಾಗದಂತೆ ತನ್ನ ಎಡೆಯನ್ನು ಬಿಚ್ಚಿದನು. ವಸುದೇವನು ಯಮುನಾ ನದಿಯ ತೀರಕ್ಕೆ ಬಂದಾಗ ನದಿಯ ಅಲೆಗಳು ಆರ್ಭಟಿಸುವುದನ್ನು ಕಂಡನು. ನದಿ ನೊರೆಯಿಂದ ತುಂಬಿ ಹೋಗಿದ್ದನ್ನು ಕಂಡನು. ಆದರೆ ಈ ಸ್ಥಿತಿಯಲ್ಲಿ ಈ ಸ್ಥಿತಿಯಲ್ಲಿಯೂ ಶ್ರೀರಾ ಶ್ರೀರಾಮನು ಸಾಗರಕ್ಕೆ ಸೇತುವೆ ಕಟ್ಟುವಾಗ ಹಿಂದೂ ಮಹಾಸಾಗರವು ದಾರಿಯನ್ನು ಬಿಟ್ಟಂತೆ ನದಿ ದಾರಿಯನ್ನು ಬಿಟ್ಟಿತು. ಹೀಗೆ ವಸುದೇವನು ಯಮುನಾ ನದಿಯನ್ನು ದಾಟಿದನು. ಎಡ ಎದುರು ದಡವನ್ನು ಸೇರಿ ಗೋಕುಲದಲ್ಲಿ ಗೋಕುಲದಲ್ಲಿದ್ದ ನಂದ ಮಹಾರಾಜರ ಮನೆಗೆ ಹೋದನು. ಅಲ್ಲಿ ಎಲ್ಲರೂ ಗಾಢವಾದ ನಿದ್ದೆಯಲ್ಲಿದ್ದರು. ಸದ್ದಿಲ್ಲದೆ ವಸುದೇವನು ಯಶೋದೆಯ ಮನೆಯನ್ನು ಪ್ರವೇಶಿಸಿ ಕಷ್ಟವಿಲ್ಲದೆ ತನ್ನ ಮಗುವನ್ನು ಕಷ್ಟವಿಲ್ಲದೆ ತನ್ನ ಮಗುವನ್ನು ಆಲಿಸಿ ಯಶೋದೆಯ ಮನೆ ಯಶೋದೆಯ ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಗುವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟನು. ಕಂಸನ ಸೆರೆಮನೆಗೆ ಹಿಂದಿರುಗಿ ಸಲ್ಲಿದ್ದ ಸದ್ದಿಲ್ಲದೆ ಮಗುವನ್ನು ದೇವಕಿಯ ತೊಡೆಯ ಮೇಲಿರಿಸಿದನು. ಎಷ್ಟೊಂದು ವಿಷಯದಲ್ಲಿ ಬದಲಾವಣೆಯಾಗಿದೆ ಎಂದು ಕಂಸನಿಗೆ ತಿಳಿಯದಂತೆ ತಾನೇ ಸರಪಣಿಯನ್ನು ಕಟ್ಟಿಕೊಂಡನು.
ಯಶೋದೆಗೆ ತಾನು ಮಗುವೊಂದನ್ನು ಹೆತ್ತೆ ಎಂದು ತಿಳಿದಿತ್ತು. ಆದರೆ ಹೆರಿಗೆಯ ಶ್ರಮದಿಂದ ಆಕೆಗೆ ಬಹಳ ಆಯಾಸವಾಗಿತ್ತು. ಅವಳಿಗೆ ಗಾಢವಾದ ನಿದ್ದೆ ಬಂದಿತ್ತು. ಎಚ್ಚರಿಕೆಯಾದಾಗ ಆಕೆಗೆ ತಾನು ಹೆತ್ತಿದ್ದು ಗಂಡೋ ಗಂಡು ಮಗುವನ್ನೋ ಹೆಣ್ಣು ಮಗುವನ್ನೋ ಎಂದು ನೆನಪಿರಲಿಲ್ಲ. ಶ್ರೀಕೃಷ್ಣನ ಜನನ ಎನ್ನುವ ಮೂರನೇ ಅಧ್ಯಾಯ ಭಕ್ತಿವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು. ಹರೇ ಕೃಷ್ಣ.